ಬಲರಾಮ, ಹೀಗಲಾದ್ರೂ ಚೆನ್ನಾಗಿ ಅರ್ಥ ಮಾಡಿಕೊಂಡೆಯಾ ಈ ಸಿದ್ದನಗೌಡ ಎಂತವನು ಎಂಬುದು? ಹೇಳು, ನನ್ನ ಮಾತಿಗೆ ಮನ್ನಣೆ ಕೊಟ್ಟು ನಾ ಹೇಳಿದ ಕೆಲಸಕ್ಕೆ ಒಪ್ಪಿಬಿಡು. ಇಲ್ಲವಾದ್ರೆ ಎಡೆ ಎತ್ತಿದ ಈ ಸರ್ಪದೊಂದಿಗೆ ಕಚ್ಚಿಸಿಕೊಂಡು ವಿಷವೇರಿ ಸಾಯಬೇಕಾಗುತ್ತದೆ.
ಲೇ ಗೌಡ, ಮೋಸದಿಂದ ನನ್ನನ್ನು ಹಿಡಿದು ತರಿಸಿ ಕಟ್ಟಿ ಹಾಕಿ ಎಡೆ ಎತ್ತಿ ನನ್ನ ನಾಗರ ನಾನೆಂದು ನನ್ನಲ್ಲಿ ಕೆತ್ತಲು ಬಂದರೆ ಗರುಡ ಗರುಡನಾಗಿ ಎತ್ತಿದ ಆ ಎಳೆಯನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ ಎತ್ತರ.
ಲೇ ಬಲರಾಮ, ಕಟ್ಟಿ ಹಾಕಿಸಿಕೊಂಡು ಈ ಕ್ಷಣ ಸಾಯಲು ಸಿದ್ಧನಾಗಿರುವಾಗ ಇನ್ನು ಸೊಕ್ಕು ಇನ್ನು ಮುರಿದಿಲ್ಲವೇ?
ಸೊಕ್ಕು ಮುರಿಯಾಕ ಇದು ನಿನ್ನಂತೆ ಬಾಡಿಗೆ ರಕ್ತಕ್ಕೆ ಹುಟ್ಟಿದ್ದಲ್ಲದೆ ಗೌಡ, ಇದು ಸ್ವಂತ ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಹುಲಿ ದೇಹವಿದು.
ನಾಡನ್ನು ಆಳುವ ಈ ನಾಡಗೌಡನಿಗೆ ನಿನ್ನಿಂದ ಅವಶ್ಯವಾದ ಅದರ ಉತ್ತರವೇ? ನಾನೀಗ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಅಂದು ನನ್ನ ಕರಿಯನನ್ನು ತೋರಿ ಕುಸ್ತಿ ಹೋಗದಾಗ ಸಹಿಸಿಕೊಂಡೆ. ನನ್ನ ಪ್ಲಾಂಟಿನ ದುರಾಂತದಲ್ಲಿ ನೀ ಹಟ್ಟಾಯಿಸಿ ಬಂದರೂ ಸಹಿಸಿಕೊಂಡೆ. ಸತ್ತ ಮನೆಗೆ ಸಾತ್ವಾನ ಹೇಳಿ ನನ್ನ ಆಸ್ತಿ ನನಗೆ ನನ್ನ ಆಸ್ತಿನಿಗೆ ಬಿಡು ಎಂದು ನಿನ್ನ ಮನೆಗೆ ಕೇಳಲು ಬಂದರೆ ಸಿಕ್ಕಂತ ಬೈದಾಡಿ ಕಳಿಸಿದೆ. ಇದನ್ನೆಲ್ಲ ಸಹಿಸಿಕೊಂಡು ನಾ ಸುಮ್ಮನಿರಲು ಸಾಧ್ಯವಿಲ್ಲ.
ತೆಗೆದುಕೊಂಡ ಹೇಳಣ್ಣ.
ದಾರಿಲಿ ಅಂತರವನ್ನು
ತೆಗೆದುಕೊಂಡ.
ನಿಮ್ಮ ಸೇಡಿನ ಕಿಚ್ಚು ಅವರಿಗೆ ಬಾರ್ಸರಿ ಬಾಯಿ ಬಡಕ ನರಿಯನ್ನು.
ಏ ಕರಿಯ, ಏಡಿಯಾಗಿ ಇಂಥ ಹೇಡಿತನದ ಮಾತನಾಡುವ ನೀನೇ ಗಂಡಸಾಗಿ ಬರೆಯಬಾರದೇ ನನ್ನನ್ನು. ಏಡಿಯಾಗಿ ಈ ಗೌಡನ ಕೈಯಾಗ ಯಾಕ ಕೊಡ್ತೀಯ ಆ ಅಂತರವನ್ನು?
ಕಟ್ಟಿಸಿಕೊಂಡು ಈ ಕ್ಷಣ ಸಾಯಲು ಸಿದ್ಧನಾಗಿರುವಾಗ ನಮ್ಮ ಗಂಡು ತನಗೆ ಸವಾಲಾಗ್ತೀಯ ಬಿಡು. ನಾನು ಈ ಗೌಡನ ವರ್ತವನ್ನು ಹೇ, ಈಗಲಾದ್ರೂ ನಾ ಹೇಳ್ದಂತೆ ಕೇಳುವೆಯೋ ಇಲ್ಲ?
ಸಾಧ್ಯವಿಲ್ಲ. ಪ್ರಾಣ ಹೋದರೂ ಪಣದಿಂದ ಜಯಿಸುವ ಕೆರಳಿದ ಗಂಡ ಹುಲಿ ನಾನು. ಹ್ಮ್, ಅಯ್ಯೋ, ಹಾಗೆ ನರಸತ್ತ ಸೆಂಡನಂತೆ ಎದೆ ಬಾಯಿ ಬಡಿದುಕೊಂಡು ದತ್ತನ ತೇಗುತ್ತಿರುವೆ. ಹ್ಮ್, ಒಡೆ, ನೀ ಒಡೆದಂತೆಲ್ಲ ನನ್ನ ಶಕ್ತಿ ಇಮ್ಮಡಿಗೊಳ್ಳುತ್ತಿದೆ. ಏಕೆಂದರೆ ಇದು ಸಿಕ್ಕಂತೆ ಕುರಿ ಹಾಲು ಕುಡಿದ ಬೆಳೆದ ಗಂಡು ದೇಹವಿದು.
ಲೇ ರಮ್ಯ, ಬಾಯಿಗೆ ಬಂದಂತ ಮಾತಾಡಿ ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ. ಈ ಗೌಡ ತೊಟ್ಟ ಬಾಣ ಇಟ್ಟ ಗುರಿ ಎಂದು ಹುಸಿ ಮಾಡಿಲ್ಲ. ಸುಮ್ಮನೆ ನನ್ನನ್ನು ಸಿಟ್ಟಿಗೆ ಬಿಸಿ ರಾವಣ ದುರ್ಯೋಧನಾಗಿ ಮಾಡಬೇಡ. ಇಲ್ಲವಾದ್ರೆ ಕಾಯ್ದ ಕೆಪ್ಪಣದ ಬರಿ ನೀನು ಗಂಡದಿಗೆ ಬರ್ತದೆ ಈ ಕ್ಷಣ.
ಲೇ ಗೌಡ, ಆ ನಿನ್ನ ಕಾಯಿದ ಕಬ್ಬಿಣದ ಬರೆ ಹಾಕು. ನಿನ್ನ ಬಂದೂಕಿನ ಗುಂಡು ನನ್ನ ಎದೆಗೆ ಸಿಡಿದರು ಆ ರಾವಣನಿಗೆ ಶ್ರೀರಾಮನಾಗಿ, ಆ ದುರ್ಯೋಧನಿಗೆ ಭೀಮನಾಗಿ, ಅವನಂತೆ ನಿನ್ನ ತೊಡೆ ಒತ್ತು ಬರ್ತಾ ನೀನು ನೋಡ್ತಾ ಇರು.
ಬಾಯ್ ಕರಿಯೋ ತಾರನೇ ಬಂದೂಕವನ್ನು
ಲೇ ಗೌಡ, ಆ ನಿನ್ನ ಬಂದೂಕಿನ ಗುಂಡೆ ಹಾಕು. ಮೇರು ಪರ್ವತದ ಬಂಡೆ ಬಂದು ನನ್ನ ಎದೆಗೆ ಸಿಡಿದರು ನರಗಲಾರದು ಈ ದೇಹ. ಹ್ಞೂ, ಹಾಕು ಆ ನಿನ್ನ ಗುಂಡನ್ನು.
ಕಟ್ಟಿಸಿಕೊಂಡು ಈ ಕ್ಷಣ ಸಾಯಲು ಸಿದ್ಧನಾಗಿರುವಾಗ ಸಾರಸಾದ ಮಾತನಾಡುವೆ ನರಕುನ್ಯ, ಮುಗಿತು ನಿನ್ನ ಆಯುಷ.
ಏ ಸಿದ್ದನ್ಗೌಡ, ಕೆಳಗಿಳಿಸು, ಕೆಳಗಿಳಿಸು ನಿನ್ನ ಬಂದೂಕನ್ನು. ನೀನು ಆಡಿದ್ದ ಆಟ ಆದ್ರೆ ನಾನು ಗುಂಡು ಆಡಿಸಬೇಕಾಗುತ್ತದೆ. ಇಳಿಸೋ ನಿನ್ನ ಬಂದೂಕನ್ನು.
ಹೆಣ್ಣಾದ ಮಾತ್ರಕ್ಕೆ ನಿನಗೆ ಇಷ್ಟೊಂದು ಸೊಕ್ಕೆ?
ಹೆಣ್ಣು ಲೇ ಬಡ್ಡಿ ಮಗನೇ, ಹೆಣ್ಣು ಎಂದು ಕೇವಲವಾಗಿ ಮಾತಾಡ್ತಿದ್ಯಾ? ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಬ್ರಿಟಿಷರ ಸಂಗ್ರಾಮದಲ್ಲಿ ಇದೇ ಹೆಣ್ಣು, ಅಂದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೋರಾಟ ಮಾಡಿದ ಒಂದು ಹೆಣ್ಣು ಕಣ. ಅಷ್ಟೇ ಏಕೆ, ಆ ಬ್ರಿಟಿಷ್ ಸಂಗ್ರಾಮದಲ್ಲಿ ಎದೆ ನಡಗಿಸಿದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಅವಳು ಒಂದು ಹೆಣ್ಣು. ಮತ್ತೆ ಪ್ರಧಾನಮಂತ್ರಿ ಆಗಿದ್ದು ನಮ್ಮ ದೇಶದಲ್ಲಿ ಒಂದು ಹೆಣ್ಣು. ಮೊದಲನೇ ಬಾರಿ ರಾಷ್ಟ್ರಪತಿ ಆಗಿದ್ದು ಒಂದು ಹೆಣ್ಣು. ಹೆಣ್ಣು ಶಾಂತಳಾಗಿದ್ದರೆ ಸಂಸಾರಿ ಆಗ್ತಾಳೆ, ಅವಳೇನಾದ್ರೂ ಕ್ರಾಂತಿ ಎಬ್ಬಿಸಿದರೆ ಸಂಹಾರಿ ಆಗ್ತಾಳೆ.
ಎತ್ತರ ಏ, ನಮಗೆ ಎತ್ತರ ಏ. ನೀನು ಹೆಣ್ಣೊಂದು ಮುಂದೋಳದಕ್ಕೆ ಅವರ ಹಿಂದೆ ನನ್ನಂತ ವೀರ ಗಂಡಸರಿದ್ದು ನನಗೆ ತಿಳಿದಿಲ್ಲವೇ? ಏ ಸವಿತಾ, ನೀನು ಹಿಂಗೆ ಹಿಂದೆ ಸರಿಯದಿದ್ದರೆ ನಿನ್ನ ಗಂಡನಿಂದ ನಿನ್ನೆ ಶವ ಬೀಳುತ್ತದೆ. ನೀನು ಎತ್ತರ.
ನೀನು ಮಾಡ್ತೀಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನೀಗೇನ್ ಮಾಡ್ತೀನಿ ನೋಡು. ನೋಡಿದ್ಯೇನೋ? ಇನ್ನು ಒಂದೇ ಒಂದು ಕೈ ಉಳಿದಿದೆ, ಅದನ್ನ ನಾನು ಬಿಡಿಸಿದ್ರೆ ಈ ಹುಲಿ ಖುಲ್ಲಾಗಿ ನಿನ್ನನ್ನು ರಕ್ತ ಚೆಂಡಾಡುತ್ತದೆ. ಹುಷಾರ್.
ನನಗೆ ಮರ್ಯಾದೆ ಮಾತನಾಡುವೆಯಾ?
ನನ್ನೆದು ನನ್ನೆದುರಿಗೆ ನನ್ನ ಭಾರತ ಮಾತೆಗೆ ಮಾನಗೇಡಿ ಅಂದಿಯ ಮಗನೇ. ಜೈ ಬಜರಂಗಿ ಬಲಿ ಹನುಮಾನ್. ನಾನೀಗ ನಿನ್ನ ಜೀವಂತವಾಗಿ ಉಳಿಸಲಾರೆ. ಸವಿತಾ, ಹೇಳು, ಯಾವ ತರಹನ ಈ ಗೌಡನ ಎದೆ ಸೀಳಿ ರಕ್ತ ಕುಡಿಯಲೆಂದು.
ಬೇಡ ಸ್ವಾಮಿ, ಬೇಡ, ಇನ್ನು ಆ ಸಮಯ ಬಂದಿಲ್ಲ.
ಹೋಗ್ರಲೇ ಹೋಗ್ರಿ, ಬದುಕಿಕೋ ಹೋಗ್ರಿ.
ಗೌಡ್ರೆ, ಇದು ಒಳ್ಳೆ ಸಮಯ. ಈಗ ನಾವು ಹೊರಗೆ ಹೋಗೋದು ಲೇಸು.
ಹೇಗೆ ಹೇಗೆ ಕರಿಯ, ನಿನ್ನ ಕತ್ತಿಯನ್ನು ನಿದ್ದೆ ಮಾಡ್ತಾ ಇದೀಯ?
ಕತ್ತಿ ಎತ್ತ ಸಮಯ ಅಲ್ಲ, ಬನ್ನಿ.
ಸ್ವಾಮಿ ನೋಡಿ, ಮನೆಗೆ ಹೋಗೋಣ ಬನ್ನಿ. ಅಕ್ಕ ಚೀಟಿಯಲ್ಲಿ ಬರ್ದಿರೋ ವಿಷಯ ನಿಮ್ಮ ಹತ್ರ ಮಾತನಾಡೋದಿದೆ, ಮನೆಗೆ ಹೋಗಿ ಮಾತನಾಡೋಣ ಬನ್ನಿ ಸ್ವಾಮಿ.
ಹತ್ತಿಗೆಯ ವಿಷಯ ತಿಳಿದುಕೊಳ್ಳಲು ಯಾವ ಮನೆಯಾದರೇನು, ಯಾವ ಸ್ಥಳವಾದರೇನು? ಸವಿತಾ, ಮೊದಲು ಅದರಲ್ಲೇನಿದೆ ಎಂದು ಬೇಗ ಓದಿ ಹೇಳು ನನಗೆ, ಬೇಗ ಓದಿ ಹೇಳು.
ಸ್ವಾಮಿ, ಅದರಲ್ಲಿ ಇನ್ನೇನಿದೆ?
ಮಾವನವರು ನಿರಪರಾಧಿ. ನೋಡಿ, ಅವರು ತಮ್ಮ ಪುರುಷತ್ವವನ್ನು ಕಳೆದುಕೊಂಡು ಹೆಂಡತಿಯ ರತಿ ಸುಖದಿಂದ ದೂರ ಇದ್ದರು. ಅವಳ ಶೀಲಗೆಡಿಸಿಕ್ಕೆ ಕಾರಣ ಆ ಕಾಳಿಂಗ.
ಏ ಕಾಳಿಂಗ! ನಾನೀಗ ನಿನ್ನ ಜೀವಂತವಾಗಿ ಉಳಿಸಲಾರೆ.
ನೋಡಿ, ಈಗ ಸಮಯ ಅದೇ ಅಲ್ಲ. ಮನೆಯಲ್ಲಿ ಯಾರು ಇಲ್ಲದ ಸಮಯ ನೋಡಿ ಅವಳ ಗರ್ಭಕ್ಕೆ ಕಾರಣವಾದನು ಅವನು ಕಾಳಿಂಗ ಸ್ವಾಮಿ.
ಲೇ ಮಗನ ಕಾಳಿಂಗ, ನೀ ಎಲ್ಲಿ ಇದ್ದರೂ ಈಗ ಬಿಡಲಾರಲೇ ಮಗನೇ.
ಸ್ವಾಮಿ, ಆ ಚೀಟಿಯಲ್ಲಿ ಇನ್ನೂ ಸಾವಿರಾರು ವಿಷಯ ಇದೆ. ಅದನ್ನ ಮನೆಗೆ ಹೋದ ನಂತರ ನಿಮ್ಗೆ ತಿಳಿಸುತ್ತೇನೆ. ಬನ್ನಿ ಮನೆಗೆ ಹೋಗೋಣ.
ಇಲ್ಲ ಸವಿತಾ, ಇಲ್ಲ. ನಾನೀಗ ಆ ಕಾಳಿಂಗನನ್ನು ಕಂಡು ಅವನ ಕತೆ ಮುಗಿಸವರೆಗೂ ನನಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಲೇ ಮಗನೇ ಕಾಳಿಂಗ, ಈಗ ನೀ ಎಲ್ಲಿ ಇದ್ದರೂ ಅಲ್ಲಿಗೆ ಬರುವನೆ.